ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಾಡಿದ ತಪ್ಪಿಗೆ ಆತನಿಗೆ ಬೈದು ಬಿಟ್ಟೆನಲ್ಲ ಮನಸ್ಸಲ್ಲೇ ಬೇಸರಿಸಿಕೊಂಡು ಹೆಜ್ಜೆ ಸಾಗಿಸಿದವಳಿಗೆ ಸಮಾಧಾನವಾಗಲಿಲ್ಲ. ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲೇಬೇಕೆಂದು ಪುನಃ ಅದೇ ಜಾಗದಲ್ಲಿ ಅವನಿಗಾಗಿ ಬಂದು ಜಾಲಾಡಿದಳು. ಆದರೆ ಆತ ಸಿಗಲಿಲ್ಲ. ಅವನ ಬಗ್ಗೆ ವಿಚಾರಿಸೋಣವೆಂದರೆ ಆತನ ಹೆಸರು ಗೋತ್ರ ಏನೂ ಅವಳಿಗೆ ಗೊತ್ತಿಲ್ಲ. ಛೆ, ಏನೇ ನೀನು, ಯಾರು ಏನು ಅಂತ ಆಲೋಚನೆ ಮಾಡದೆ ಬಾಯಿಗೆ ಬಂದಂತೆ ಬೈದ್ ಬಂದಿದ್ಯಾ. ಅವನಿಗೆ ಮಾತಾಡೋ ಅವಕಾಶವಾದರೂ ಕೊಡಬೇಕಿತ್ತಲ್ವಾ? ಏನೋ ಮಾಡಿದ ತಪ್ಪಿಗೆ ಅಮಾಯಕನ ಮೇಲೆ ದಬ್ಬಾಳಿಕೆ ನಡೆಸಿದ್ಯಾ. ದಡ್ಡಿ ದಡ್ಡಿ, ಅದಕ್ಕೆ ಅಮ್ಮ ನಿನ್ನ ಪೆದ್ದಿ ಅಂತಿದ್ದಿದ್ದು. ಈಗಿದ್ದಿದ್ರೆ ಮಹಾನ್ ಪೆದ್ದಿ ಅಂದಿರೋರೇನೋ. ಅವನು ಯಾರೋ ಏನೋ, ಅವನನ್ನ ಆ ಹುಡುಗಿ ಸರ್ ಅಂತ ಏನೋ ಅಂದ್ಲು ಅಂದರೆ ಅವನು ಯಾವುದೋ ದೊಡ್ಡ ಸ್ಥಾನದಲ್ಲೇ ಇರಬೇಕು. ಅವಳನ್ನೇ ಕೇಳಬೇಕಿತ್ತು ಅವರೆಲ್ಲಿ ಸಿಗ್ತಾರೆ ಅಂತ. ಅದೂ ಮಾಡಲಿಲ್ಲ ನಾನು. ಪಾಪ ಆ ಹುಡುಗ ನಾನು ಅಷ್ಟೆಲ್ಲ ಅಂದರೂ ನಂಗೆ ಒಂದು ಮಾತು ಜವಾಬು ಕೊಡಲಿಲ್ಲ. ಒಳ್ಳೆ ಮನೆತನದವರೇ ಇರಬೇಕು, ಅದಕ್ಕೆ ಸುಮ್ಮನಿದ್ರು. ನಾನೇ ಒಳ್ಳೆ ಕಮ್ಮಂಗಿ ಥರ ಕಿತಾಪತಿ ಮಾಡಿಬಿಟ್ಟೆ ಎಂದು ತನ್ನಲ್ಲೇ ಮಾತಾಡಿಕೊಳ್ಳುತ್ತಾ ವಿಧಿಯಿಲ್ಲದೆ ಮನೆ ಕಡೆಗೆ ಸಾಗಿದಳು. ಆ ಹುಡುಗಿ ಅಷ್ಟೆಲ್ಲ ಬೈದ್ರು ತಾವ್ಯಾಕೆ ಸುಮ್ಮನಿದ್ರಿ ಸರ್ ಎಂದು ಕೇಳಿದ ಪಿ ಎ ಕಡೆ ನೋಡಿ ಮತ್ತದೇ ಗೆಲುವಿನ ನಗು ನೀಡುತ್ತಾ, ನೀನು ಅವಳ ಬೈಗುಳ ಕೇಳ್ತಾ ಇದ್ದೆ ಹರೀಶ್, ಆದರೆ ನಾನು ಅವಳನ್ನ ಗ್ಲಾಮ್ ಆ್ಯಂಗಲ್ನಲ್ಲಿ ನೋಡ್ತಾ ಇದ್ದೆ ಎಂದು ಒಂದೆರಡು ಹೆಜ್ಜೆ ಮುಂದಿಟ್ಟು, ನಾವೀಗಷ್ಟೇ ನೋಡಿದ್ವಲ್ಲ ಕಾಸ್ಟ್ಯೂಮ್ ಸ್ಕೆಚ್, ಅದಕ್ಕೆ ಅವಳು ಪಕ್ಕಾ ಹೋಲಿಕೆ ಆಗ್ತಾಳೆ ಅನ್ನಿಸ್ತಿತ್ತು. ಆ ಗೊಂಬೆ ಮುಖ ತೆರೆದು ಇವಳ ಮುಖ ಅಂಟಿಸಿದ್ರೆ ಪರ್ಫೆಕ್ಟ್ ಮ್ಯಾಚ್. ಈ ಬಾರಿ ನಾವ್ಯಾಕೆ ದೊಡ್ಡ ಸೆಲೆಬ್ರಿಟೀಸ್ನ ಕರೆಸಿ ಆ್ಯಡ್ ಕೊಡೋ ಬದಲು ಅವಳನ್ನೇ ಬಳಸ್ಕೋಬಾರ್ದು, ನೋಡೋಕೆ ಹೇಳಿ ಮಾಡಿಸಿದ ಬ್ಯೂಟಿ ಎಂದ. ಅವನಲ್ಲೂ ಸೀರೆ ಉಟ್ಟ ಹುಡುಗಿನ ನೋಡೋ ಗುಣವಿದೆ ಎಂದು ಹರೀಶ್ಗೂ ಆಗ್ಲೇ ಗೊತ್ತಾಗಿತ್ತು. ಮುಖದಲ್ಲಿ ಸಣ್ಣ ಕೊರತೆ ಇಲ್ಲ, ಒರಿಜಿನಲ್ ಬ್ಯೂಟಿ. ಅವಳನ್ನ ಕ್ಲೋಸ್ ಅಪ್ನಲ್ಲಿ ವಿತೌಟ್ ಮೇಕಪ್ ತೋರಿಸಬಹುದು ಎಂದವನ ನೋಡಿ, ಆದರೆ ಸರ್ ಸೀರೆ ಎಂದು ಹರೀಶ್ ಧ್ವನಿ ಇಳಿಸಿ ಸಣ್ಣ ವಿರೋಧದ ರೀತಿ ನುಡಿದಾಗ, ಮಾಡ್ರನ್ ಲುಕ್ನಲ್ಲಿ ಯಾರು ಬೇಕಾದ್ರೂ ಗ್ಲಾಮಾಗಿ ಕಾಣಿಸ್ತಾರೆ, ಈ ರೀತಿ ಸೀರೆಯಲ್ಲಿ ಸೆಕ್ಸಿಯಾಗಿ ಕಾಣಿಸೋಕೆ ಎಲ್ರಿಂದಲೂ ಸಾಧ್ಯವಿಲ್ಲ. ಅವಳ ಕಣ್ಣು, ಮೂಗು, ತುಟಿ ಹಾಗೆ ಅವಳ ನಡು ಒಳ್ಳೆ ಮಾಡೆಲ್ ರೀತಿಯೇ ಇದೆ. ಕ್ಲಾಸಿ, ಚೂಸಿ, ಕ್ರೇಜಿ ಬ್ಯೂಟಿ ಅವಳದು.
ನಮ್ ಕೈಗೆ ಅವಳು ಸಿಕ್ಕರೆ ಈ ಸಲ twenty twenty three grab your look ಟೆಸ್ಟ್ನಲ್ಲಿ ನಾವೇ ಗೆಲ್ತೀವಿ ಎಂದವನು ಮತ್ತೊಮ್ಮೆ ಅವಳ ಮೊಗವನ್ನ ಕಣ್ಮುಂದೆ ತಂದುಕೊಂಡು, ಹರೀಶ್, ಅವಳ ಡೀಟೇಲ್ಸ್ ನಾಳೆ ಸಂಜೆ ಅಷ್ಟರಲ್ಲಿ ನನ್ನ ಟೇಬಲ್ ಮುಂದಿರಬೇಕು, ಇಲ್ಲ ನೀನ್ ನನ್ನ ದೃಷ್ಟಿಯಿಂದ ಲೈಫ್ ಲಾಂಗ್ ದೂರ ಇರಬೇಕು ಎಂದು ಧಮಕಿ ಹಾಕಿ ಕಾರ್ ಒಳಗಡೆ ಕುಳಿತ. ಓಕೆ ಸರ್ ಎಂದನು ಹರೀಶ್ ತಲೆಗೀರುತ್ತಾ. ಸಿಂಹಾದ್ರಿ ರಾಯರ ಕೃಪೆ. ಪರಿ, ನೀನ್ ಇವಳಿಗೆ ಪಿಜ್ಜಾ ಬರ್ಗರ್ ತಿನ್ಸಿ ತಿನ್ಸಿ ಮನೆ ಊಟ ತಿಂದೆ ಹಾಗೆ ಮಾಡು. ಮೊದಲೇ ಮನೇಲಿ ತಿನ್ನೋದು ಕಡಿಮೆ ಈ ಮಹಾತಾಯಿ, ಇನ್ನು ಇವುಗಳ ರುಚಿ ನೋಡಿದ್ರೆ ತಿನ್ನೋದು ತಿನ್ನಲ್ಲ ಅಷ್ಟೇ ಎಂದು ವರ್ಷ ಬೈತಿದ್ರೆ ಪುಟಾಣಿ ಆರಾಧ್ಯ ಅತ್ತೆ ಕೊಡಿಸಿದ್ದ ಸಾಫ್ಟಿ ಐಸ್ ತಿಂತಾ ನಿಂತಿದ್ಲು. ಮತ್ತೆ ಐಸ್ ಕ್ರೀಮ್ ಬೇರೆ, ನೆಗಡಿ ಕೆಮ್ಮು ಬಂದ್ರೆ ಏನ್ ಮಾಡೋದು ಎಂದು ಗುರಾಯಿಸುತ್ತಾ ಕೇಳುವಾಗ, ಮಮ್ಮಿ ನನ್ನ ಹತ್ರ ಅವೆಲ್ಲ ಬರಲ್ಲ ಬಿಡಿ ಮಮ್ಮಿ ಎಂದಳು ಮೂತಿಗೆಲ್ಲ ಐಸ್ ಕ್ರೀಮ್ ಮೆತ್ತುಕೊಂಡು ತಿನ್ನುತ್ತಾ. ಯಾಕೆ, ಅವೇನಾದ್ರೂ ನಿಂಗೆ ಬರಲ್ಲ ಅಂತ ಪ್ರಾಮಿಸ್ ಮಾಡಿದ್ಯಾ ಎಂದು ಸೊಂಟದ ಮೇಲೆ ಕೈ ಇರಿಸಿಕೊಂಡು ಕೇಳುತ್ತಾಳೆ ವರ್ಷ. ಅವುಗಳು ನಮ್ಮನೆಗೆ ಬರೋದೇ ಇಲ್ಲ ಮಮ್ಮಿ ಎಂದು ಪುಟ್ಟ ಪುಟ್ಟ ಹೆಜ್ಜೆ ಹಿಂದಕ್ಕೆ ಇಡುತ್ತಿದ್ದಾಳೆ ಈ ಕ್ಯೂಟಿ. ಯಾಕೋ ಎಂದು ಹುಬ್ಬು ಹಾರಿಸಿ ಕೇಳಿದ ವರ್ಷ ಕಡೆ ನೋಡಿ, ಯಾಕಂದ್ರೆ ಯಾಕಂದ್ರೆ ನೀವಿದ್ದೀರಲ್ಲ ಈಜಿಪ್ಟ್ ಮಮ್ಮಿ, ನಿಮ್ಮನ್ನ ನೋಡಿದ್ರೆ ಅವುಗಳಿಗೆ ಭಯ ಆಗುತ್ತೆ ಎಂದು ಅಮ್ಮನನ್ನು ಅಣುಕಿಸಿ ನಕ್ಕಾಗ, ಅಯ್ಯೋ ನಿನ್ನ ಎಲ್ಲ ಉಪನ್ಯಾಸಕರು ಕೊಟ್ಟಿರೋ ಸಲ್ಗೆ ಇದ್ರೆ ಅವರಿಗೆ ಬರ್ಲಿ ಮನೆಗೆ, ನಿಂತ್ಕೊಳ್ಳೆ ದುಬ್ಳಿ ಎಂದು ಜೂಟಾಟ ಶುರು ಹಚ್ಚಿಕೊಂಡರು ಅಮ್ಮ ಮಗಳು. ಹಾಗೆ ವರ್ಷ ಇನ್ನೇನು ಮಗಳನ್ನ ಹಿಡಿಬೇಕು ಅಷ್ಟರಲ್ಲಿ ಆರಾಧ್ಯ ಎದುರಿಗೆ ಬರುತ್ತಿದ್ದ ವಿರಾಜ್ ಕಾಲಿಗಪ್ಪಿ, ಮಮ್ಮಿ ನನ್ನ ನೀವು ಹಿಡಿಯೋಕ್ಕಾಗೋದಿಲ್ಲ, ಚಿಕ್ಕು ಬಿಡಲ್ಲ ಅಲ್ವಾ ಚಿಕ್ಕು ಎಂದು ಆತನನ್ನ ಮುಖ ನೋಡಿ ನಗುತ್ತಾ ಆಟ ಮುಂದುವರಿಸುತ್ತಾಳೆ. ವಿರಾಜ್ ಮುಖ ನೋಡಿ ಆತ ಬೈಯಬಹುದು ಎಂದಾಲೋಚಿಸುವ ವರ್ಷ, ಕ್ಯೂಟಿ ಈ ಕಡೆ ಬಾ ಎಂದು ಕರೆದರೂ, ಬರಲ್ಲ ನಾನ್ ಬರಲ್ಲ, ನಾನ್ ಚಿಕ್ಕೋನ್ ಬಿಟ್ಟು ಬರಲ್ಲ ಎಂದು ಅವನ ಕಾಲಿನ ಹೊಟ್ಟೆಗೆ ಅಪ್ಪುತ್ತಾ ಸುತ್ತೊಡೆಯುತ್ತಿದ್ದಾಳೆ ಪುಟಾಣಿ. ಆ ಆಟವನ್ನ ನೋಡಿದರೆ ಯಾರ್ ತಾನೇ ಕೋಪಗೊಳ್ಳುತ್ತಾರೆ? ಅಷ್ಟು ಮುಗ್ಧ ನಗು, ಮುದ್ದು ಮುದ್ದು ಮಗುವಿನ ಮಾತು ಕೇಳೋಕೆ ಖುಷಿ ಪಡ್ತಾರೆ. ಆದ್ರೆ ಅಲ್ಲಿದ್ದದ್ದು ವಿರಾಜ್ ಸಿಂಹಾದ್ರಿ. ಅವನಿಗೆ ಅದ್ಯಾವುದೂ ಹಿಡಿಸಲ್ಲ. ಕಾಲಿಂದ ಅವಳನ್ನ ಬಿಡಿಸಿಕೊಳ್ಳಲು ನೋಡಿದ. ಆದ್ರೆ ಅವಳು ಯಾವಾಗ ಹಿಡಿತ ಬಿಡದೆ ಆಟ ಮುಂದುವರಿಸಿದಳೋ ಆಗ ಮೃಗದಂತೆ ಅವಳ ಕೈ ಬಿಡಿಸಿಕೊಂಡು ದೂರ ನಿಲ್ಲಿಸಿ, ಏಯ್ ಏನ್ ರೋಗ ನಿಂದು, ಮನೆಗ್ ಬಂದ್ರೆ ಸಾಕು ಒಳ್ಳೆ ಕಪಿ ತರ ಸುತ್ತಾಡ್ತಿರ್ತ್ಯ, ತಿಂದ್ ಬಿತ್ಕೊಳಕ್ಕೆ ಏನೇ ರೋಗ ನಿಂಗೆ, ಐಸ್ ಕ್ರೀಮ್ನ ಮುಖ ಮೂತಿ ಮೆತ್ಕೊಂಡ್ ಏನ್ ಮಾಡ್ತಿದ್ಯಾ ಎಂದು ಆವಾಜ್ ಹಾಕಿದನಷ್ಟೇ ಆ ಮಗು ಅಳುಮುಖ ಮಾಡಿತ್ತು. ಹಾಗೆ ಐಸ್ ಕ್ರೀಮ್ ಕೈಯಲ್ಲಿ ಮುಟ್ಟಿದ್ದ ಕಾರಣ ಅವನ ಪ್ಯಾಂಟ್ ಪೂರ ಐಸ್ ಕ್ರೀಮ್ ಕಲೆಗಳಾಗಿದ್ದವು. ನೋಡು ನಾನ್ಸೆನ್ಸ್, ಪ್ಯಾಂಟ್ ಪೂರ್ತಿ ಐಸ್ ಕ್ರೀಮ್ ಮಾಡಿದ್ಯಾ, ಕಪ್ಪಿನ ತಂದು ಮರದ ಮೇಲಿರ್ಬೇಕಿತ್ತು, ಇಲ್ಲಿದೆ. ಇನ್ನೊಂದ್ಸಲ ಅಡ್ಡ ಬರ್ಬೇಕು, ಎತ್ಕೊಂಡ್ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಿಸಾಕ್ಬಿಡ್ತೀನಿ ಪಿಲ್ಲೋ ಪಿಶಾಚಿ ಎಂದು ಗದರಿದ.
ವಿರಾಜ್, ನಾನು ಕ್ಲೀನ್ ಮಾಡ್ತೀನಿ, ನೀವು ಬೇಜಾರಾಗಬೇಡಿ ಎಂದು ವರ್ಷ ಮಾತು ಶುರು ಮಾಡಿದಾಗ, ಇದಕ್ಕೇನೋ ಬುದ್ಧಿ ಕಮ್ಮಿ, ನೀವಾದ್ರೂ ಇದನ್ನ ಸುಧಾರಿಸ್ಬೇಕು ತಾನೆ, ಇದರ ತಕ್ಕಂತೆ ನೀವೇನೋ ಆಟದ ಮೈದಾನ ಅನ್ನೋ ರೀತಿ ಜೂಟಾಟ ಆಡ್ತಿದ್ದೀರಾ ಎಂದು ಸಿಡುಕುತ್ತಾ ಹೋದನು. ಮೂತಿ ಉಬ್ಬಿಸಿಕೊಂಡು ಅಮ್ಮನ ಬಳಿಗೆ ಓಡಿ ಬಂದಳು ಪುಟಾಣಿ. ಬೇಜಾರಾಗ್ಬೇಡಿ ಅದಕ್ಕೆ, ಮಗು ಅಂತಾನೂ ನೋಡಲ್ಲ ಅಣ್ಣ. ನಮ್ ಕ್ಯೂಟು ಹುಟ್ಟಾಗಿಂದ ಇಲ್ಲಿವರೆಗೂ ಒಂದ್ಸಲ ಕೂಡ ಅಣ್ಣ ಎತ್ತಾಡ್ಸಿಲ್ಲ. ಅವಳು ಆಟ ನೋಡೋ ಖುಷಿ ಪಡೋದಷ್ಟು ಕಳ್ಳು ಹೃದಯ ಯಾಕೋ, ಮಗು ಏನ್ ಮಾಡಿದೆ ಹೇಳಿ ಎಂದು ಪರಿ ಕೂಡ ಬೇಸರ ಪಡುವಾಗ, ಏನ್ ಮಾಡೋಕೆ ಸಾಧ್ಯ ಪರಿ, ನಿಮ್ಮಣ್ಣ ಈ ರೀತಿ ತಯಾರಾಗೋಕೆ ಕಾರಣ ಗೊತ್ತಿದೆ ಅಲ್ವಾ? ಮಕ್ಕಳನ್ನ ಬೆಳೆಯುವಾಗ್ಲೇ ಸರಿದಾರಿಗೆ ತರಬೇಕು. ಸಸಿ ಇದ್ದಾಗ ಅವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಹೀಗೆ ಆಗೋದು. ಈಗ ಅವರು ಬೆಳೆದ ಮರ, ಏನ್ ಮಾಡೋಕ್ಕೂ ಆಗಲ್ಲ. ಅವನ ಮನಸ್ಸಿನ ಆಳದಲ್ಲಿ ನಮ್ಮೆಲ್ಲರ ಮೇಲೆ ಸಿಟ್ಟು ಬೇರೂರಿದೆ, ಬುಡದ ಸಮೇತ ಕಿತ್ ಬಿಸಾಕ್ಬೇಕು, ಅದು ಕಷ್ಟ ಎಂದ ವರ್ಷ ಮಾತಿಗೆ, ಹೌದು ಅದಕ್ಕೆ, ಅಣ್ಣನಿಗೆ ಎಲ್ರಿಗಿಂತ ಜಾಸ್ತಿ ನನ್ನ ಮೇಲೆ ಕೋಪ ಇರುತ್ತೆ, ನಾನು ಅವನ ಮಲತಾಯಿ ಮಗಳು ಅಂತ ಎಂದು ಕಣ್ತುಂಬಿಕೊಂಡು ಅಳೋಕೆ ಶುರು ಮಾಡಿದಳು ಪರಿಣಯ. ಆ ರೀತಿ ದ್ವೇಷ ಏನಿಲ್ಲ, ಆದ್ರೆ ಅಮ್ಮನ ಮೇಲೆ ಕೋಪ ಅಂತೂ ಇದೆ. ಸರಿ, ನೀನ್ ಹೋಗಿ ಮಲ್ಗು, ನಾಳೆ ಕಾಲೇಜ್ ಇದೆ ಅಲ್ವಾ, ಹೊಸ ಕ್ಲಾಸ್ ಬೇರೆ, ಹೊಸ ಜನರು ಹೇಗಿರ್ತಾರೋ ಏನೋ ಎಂದು ಹೇಳುವಾಗ ವರುಣ್ ಸ್ಟೂಡೆಂಟ್ಸ್ಗೆ ಡೌಟ್ ಕ್ಲಿಯರಿಂಗ್ ಕ್ಲಾಸ್ ಮುಗಿಸಿ ಮನೆಗೆ ಬಂದಿದ್ದನು. ಮಗಳನ್ನ ನೋಡಿ ಅವಳ ಮುದ್ದು ಮೂತಿಗಾಗಿದ್ದ ಐಸ್ ಕ್ರೀಮ್ನ ನೋಡಿ, ಓನ ಬಂಗಾರಿ, ಐಸ್ ಕ್ರೀಮ್ ತಿಂತಿದ್ಯಾ ಪಪ್ಪನ್ ಬಿಟ್ಟು ಎಂದು ಕೇಳುತ್ತಾ ಮುದ್ದಿಸಲು ಶುರು ಮಾಡಿದ. ಅವನಿಗೆ ಮಗಳೆಂದರೆ ಪ್ರಾಣ, ಅವಳಿದ್ದರೆ ಸಮಯ ಕಳೆಯುವುದೇ ಅರಿಯನು. ಪಪ್ಪ ನೀವು ತಿನ್ನಿ ಎಂದು ಅವನಿಗೂ ತಿನ್ಸಿದ್ಲು. Thanks ಬಂಗಾರಿ ಎಂದು ಐಸ್ ಕ್ರೀಮ್ ತಿಂದವನು ಮಮ್ಮಿಗೆ ಎಂದಾಗ, ನಂಗೆ ಬೇಡ, ಮೊದಲು ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಹೊರಟವಳ ಕೈ ಹಿಡಿದು ತಡೆದವನು, ಮಮ್ಮಿಗೆ ಐಸ್ ಕ್ರೀಮ್ ನಾನು ತಿನ್ನಿಸ್ತೀನಿ, ನೀನು ಪರಿ ಅತ್ತೆ ಜೊತೆಗೆ ಹೋಗಿ ತಾಚಿ ಮಾಡು ಬಂಗಾರಿ. ಪರಿ ಕೈಗೆ ಒಪ್ಪಿಸುತ್ತಲೇ ಪರಿಣಯಗೆ ತಿಳಿದಿತ್ತು ಅಣ್ಣ ಅತ್ತಿಗೆಯ ಮಧ್ಯೆ ತಾವಿರುವುದು ಸರಿಯಲ್ಲವೆಂದು. ಹಾಗೆ ಕ್ಯೂಟಿ ಕೈ ಹಿಡಿದು ಮೆಲ್ಲ ಹೊರಟಳು. ಉಪನ್ಯಾಸರು ತಿನ್ಸಿದ್ರೆ ತಿಂದ್ಬಿಡ್ತಾಳ ವರ್ಷ? ಖಂಡಿತ ಇಲ್ಲ, ಬಾಯಿ ಮುಚ್ಕೊಂಡು ಹೋಗ್ರಿ ಎಂದು ಹೊರಟವಳ ಹಿಂದೆಯೇ ಬಂದು ಕೈ ಹಿಡಿದು ತನ್ನ ಕಡೆಗೆ ತಿರುಗಿಸಿಕೊಂಡವನು ಬೇಕೆಂದೇ ತುಟಿಗೆ ಕ್ರೀಮ್ ಬಳಿದುಕೊಂಡ. ಬಳಿದುಕೊಂಡಿದ್ದ ತುಟಿ ಮೇಲಿನ ಚಾಕ್ಲೇಟ್ ಐಸ್ ಕ್ರೀಮ್ ತೋರಿಸಿ ಮುತ್ತಿಗೆ ಹಂಬಲಿಸುತ್ತಿರುವೆನೆಂದು ತಿಳಿಸಿದ. ಅದೆಲ್ಲ ಈಗ ಆಗೋದಿಲ್ಲ ಹೋಗ್ರಿ ಎಂದು ಹೊರಟವಳ ಬಿಡದೆ ಮೆತ್ತಗೆ, ಒಳ್ಳೆ ಮಾತಲ್ಲಿ ಕೇಳಿದ ಕೊಡೋಕೆ ಸತಾಯಿಸ್ತೀಯ ಅಲ್ವಾ, ಈಗ ನೋಡ್ತೀನಿ ಹೇಗೆ ಯಾಕೆ ನನಗೆ ಮುತ್ತು ಸಿಗಲ್ಲ ಅಂತ ಎಂದವನು ಸಿಹಿಯಾದ ಮುತ್ತಿಟ್ಟು ಅವಳ ತುಟಿಗೂ ಐಸ್ ಕ್ರೀಮ್ ರುಚಿ ತೋರಿಸಿದ್ದ. ಏನ್ರಿ ನೀವು, ಯಾರಾದ್ರೂ ಬಂದ್ರೆ ಅನ್ನೋ ಭಯ ಕೂಡ ಇಲ್ಲ, ಒಂದ್ ದಿವ್ಸ ಕೂಡ ಬಿಡು ಕೊಡೋದಿಲ್ವಾ?
ಎಂದವಳ ಕಣ್ಣು ಹಾಲಲ್ಲಿ ಓಡುತ್ತಿದ್ದ ಟಿವಿ ಕಡೆ ಜಾರಿತು. ಪರದೆ ಮೇಲೆ ಬರುತ್ತಿದ್ದ ರಾಖಿ ಹಬ್ಬದ ವಿಶೇಷ ಸಂಚಿಕೆಗಳನ್ನ ನೋಡಿದಳು. ಪ್ರತಿ ಬಾರಿ ರಾಖಿ ಹಬ್ಬ ಬಂದಾಗ್ಲೂ ಪರಿಣಯ ಅಣ್ಣನಿಗೆ ರಾಖಿ ಕಟ್ಟಲು ಆಸೆ ಪಡೋದು ಮತ್ತೆ ಆ ರಾಖಿನ ವಿರಾಜ್ ಕಟ್ಟಿಸಿಕೊಳ್ಳಲಿಲ್ಲವೆಂದು ನೋವು ಮಾಡ್ಕೊಳ್ಳೋದು ನೆನೆದು, ವರುಣ್ ಮತ್ತೆ ರಾಖಿ ಹಬ್ಬ ಬಂತು, ಮನೆಯಲ್ಲಿ ಯಾವ ಬದಲಾವಣೆ ಇಲ್ಲ, ಇನ್ನೊಂದು ವಾರಕ್ಕೆ ರಾಖಿ ಹಬ್ಬ, ಈ ಬಾರಿ ಕೂಡ ವಿರಾಜ್ ಕೈಗೆ ರಾಖಿ ಕಟ್ಟಲಿಲ್ಲ ಅಂತ ನಮ್ಮ ಪರಿ ಬೇಸರ ಮಾಡ್ಕೊಳ್ತಾಳೆ ಅಲ್ವಾ, ಯಾವಾಗ ಎಲ್ಲ ಬದಲಾಗುತ್ತೆ ವರುಣ್ ಎಂದು ಬೇಸರದಿಂದ ಕೇಳಿದಾಗ, ಆಗುತ್ತೆ ವರು, ಕಾಯಬೇಕು, ಯಾವುದು ಶಾಶ್ವತ ಅಲ್ಲ. ನಮ್ಮ ವಿರಾಜ್ಗೆ ಪ್ರತಿಯೊಬ್ಬರ ಮೇಲೆ ಪ್ರೀತಿ ಅರ್ಥ ಆಗ್ತಿಲ್ಲ, ಅದನ್ನ ಅರ್ಥ ಮಾಡಿಸೋರು ಸಿಗೋವರೆಗೂ ಕಾಯಬೇಕು ನಾವು, ಬೇಜಾರಾಗ್ಬೇಡ, let's wait. ಕಾದು ತಿನ್ನೋ ಹಣ್ಣು ಸಿಹಿಯಾಗಿರುತ್ತೆ, ಎಲ್ಲವೂ ಬದಲಾಗುತ್ತೆ ಎಂದವನ ಮಾತಿಗೆ ಕೊಂಚ ಹ್ಞೂ ಎನ್ನುವಂತೆ ತಲೆಯಾಡಿಸಿದಳು ವರ್ಷ. ಈ ಬಾರಿ ಅದು ಪರಿಣಯ ಮುಖದಲ್ಲಿ ನಗು ಮೂಡುತ್ತಾ ಅವಳ ಕೈಯಿಂದ ವಿರಾಜ್ ರಾಖಿ ಕಟ್ಟಿಸ್ಕೊಳ್ತಾನಾ ನೋಡೋಣ. ರಾತ್ರಿ ಪೂರ್ತಿ ಆ ಹುಡುಗನಿಗೆ ಸುಮ್ ಸುಮ್ಮನೆ ಬೈದ್ಬಿಟ್ನಲ್ಲ ಅಂತ ಇತ್ತ ಇವಳ ಚಿಂತೆ. ತನ್ನ ಹಾಟ್ ವಿಸ್ಕಿ ಕೈಯಲ್ಲಿದ್ರೂ ಅವಳಂದವನ್ನೇ ನೆನೆಯುತ್ತಿದ್ದಾನೆ ಇತ್ತ ಇವನು. ಅವಳೇನೋ ಕ್ಷಮೆ ಕೇಳಲು ಮತ್ತೆ ಅವನನ್ನ ಭೇಟಿ ಮಾಡಿಸಿ ರಾಯರೇ ಎಂದು ಬೇಡ್ಕೊಳ್ತಿದ್ದಾಳೆ. ಇವನೇನೋ ಅವಳನ್ನ ತನ್ನ ನೆಕ್ಸ್ಟ್ ಗ್ರ್ಯಾಬ್ your look ಪ್ರೋಗ್ರಾಂನಲ್ಲಿ ಫ್ಯಾಷನ್ ಶೋ ಕೊಡಿಸಲು ಆಲೋಚಿಸಿದ್ದಾನೆ. ಇಬ್ಬರ ಆಸೆಯಂತೆ ಒಬ್ಬರಿಗೊಬ್ಬರು ನಾಳೆ ಸಿಕ್ಕಾಗ ಆಲೋಚನೆಗಳು ಅದಲು ಬದಲಾಗುತ್ತಾ ಇಲ್ಲ ರಾಯರಿಗೆ ಮಾತ್ರ ತಿಳಿದಿರುವ ಸಂಗತಿಯ ನೋಡೋಣ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.